ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದ ಮೂಲಕ SATSನಲ್ಲಿ TCಯನ್ನು ಜನರೇಟ್ ಮಾಡ್ತಕ್ಕಂಥ ಮೊದಲು ಯಾವ್ಯಾವ ಅಂಶಗಳ ಕಡೆ ಗಮನವನ್ನು ಹರಿಸಬೇಕು ಎಂಬತಕ್ಕಂಥ ವಿಚಾರವನ್ನು ಈ ಒಂದು ವಿಡಿಯೋದ ಮೂಲಕ ತಮ್ಮೊಡನೆ ಹಂಚಿಕೊಳ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಆದ್ಮೇಲೆ ಒಂದು ಅಂಶವನ್ನು ತಿಳಿದುಕೊಳ್ಳಬೇಕು. SATSನಲ್ಲಿ ಮೂಲಕ ನೀವು TCಯನ್ನು ಜನರೇಟನ್ನು ಯಾವುದೇ ಕಾರಣಕ್ಕೂ ಮೊಬೈಲ್ನಲ್ಲಿ TCಯನ್ನು ಜನರೇಟ್ ಮಾಡಲಿಕ್ಕೆ ಹೋಗಬೇಡಿ. ಯಾಕಪ್ಪ ಅಂತ ಅಂದರೆ, ಈ ಮೊಬೈಲ್ ಮೂಲಕ TCಯನ್ನು ಜನರೇಟ್ ಮಾಡಿದಂಥ ಒಂದು ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ PDFನಲ್ಲಿ ಅದು ಸೇವ್ ಆಗೋದಿಲ್ಲ ಮತ್ತು ಪ್ರಿಂಟ್ ತೆಗೆದುಕೊಳ್ತಕ್ಕಂಥ ಸಂದರ್ಭದಲ್ಲಿ ಆ TC number ಕೂಡ ಕೆಲವು ಸಂದರ್ಭದಲ್ಲಿ ಬರೋದಿಲ್ಲ. ಹಾಗಾಗಿ ಇದು ಮೊಬೈಲ್ನಲ್ಲಿ ಆಂಡ್ರಾಯ್ಡ್ಗಳ ಸಾಫ್ಟ್ವೇರ್ನಲ್ಲಿ TC ಸರಿಯಾದ ರೀತಿಯಲ್ಲಿ ಜನರೇಟ್ ಆಗೋದಿಲ್ಲ. ಹಾಗಾಗಿ ಸಿಸ್ಟಮ್ನಲ್ಲಿ ನೀವು TC ತೆಗೆದುಕೊಳ್ತಕ್ಕಂಥದ್ದು ಭಾಳ ಉತ್ತಮ. ನಂತರ TCಯನ್ನು ಜನರೇಟ್ ಮಾಡ್ತಕ್ಕಂಥ ಮುನ್ನ ವಿದ್ಯಾರ್ಥಿಗಳನ್ನು ಪ್ರಮೋಟ್ ಮಾಡಲಾಗಿದೆಯಾ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಯಾಕೆಂದರೆ TC issue ಮಾಡತಕ್ಕಂಥ ಒಂದು ಸಂದರ್ಭದಲ್ಲಿ ನಿಮಗೆ ವಿದ್ಯಾರ್ಥಿಯ ನೇಮ್ ಏನಾದರೂ ಕಾಣಲಿಲ್ಲ ಅಂದರೆ ನೀವು ವಿದ್ಯಾರ್ಥಿಯನ್ನು ಪ್ರಮೋಟ್ ಮಾಡಿಲ್ಲ ಅಂತೇಳಿ ಅರ್ಥ. ಹಾಗಾಗಿ ನೀವು ಇದನ್ನು ಮಾಡೋದಕ್ಕಿಂತ ಮೊದಲು ಎಲ್ಲ ವಿದ್ಯಾರ್ಥಿಗಳನ್ನು ಪ್ರಮೋಟ್ ಮಾಡಲಾಗಿದೆಯಾ ಅನ್ನೋದನ್ನು ಗಮನಿಸ್ಕೊಳ್ಳಿ. ನಂತರ TCಯನ್ನು ಜನರೇಟ್ ಮಾಡೋದಕ್ಕಿಂತ ಮೊದಲು ನೀವು ಪ್ರೋಗ್ರೆಸ್ ಕಾರ್ಡನ್ನು ಪಾರ್ಟ್ ಬಿಯನ್ನು ಏನಾದರೂ ಎಂಟ್ರಿ ಮಾಡಿಲ್ಲ ಅಂದರೆ ಎಂಟ್ರಿ ಮಾಡಿ ಅದನ್ನು ಅಪ್ಡೇಟ್ ಮಾಡಿ. ನೀವೇನಾದ್ರು ಆನ್ಲೈನ್ ಪ್ರೋಗ್ರೆಸ್ ಕಾರ್ಡ್ ಕೊಡ್ತೀರಿ ಅನ್ನೋದಾದರೆ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ನಂತರ TC generate ಮಾಡ್ತಕ್ಕಂಥ ಮೊದಲು ವಿದ್ಯಾರ್ಥಿಗಳ ವಿಳಾಸವನ್ನು ಕನ್ಫರ್ಮ್ ಮಾಡಿಕೊಳ್ಬೇಕು. ಹಾಗಾಗಿ ಒಂದು ವೇಳೆ ಆ ವಿಳಾಸ ಏನಾದರೂ ಕೂಡ ವೇರಿಯೇಷನ್ಸ್ ಆಗಿದ್ದರೆ ನೀವು ಅಪ್ಡೇಟ್ ಸ್ಟೂಡೆಂಟ್ ಡೀಟೇಲ್ಸ್ಗೆ ಹೋಗಿ ಆ ವಿದ್ಯಾರ್ಥಿಗಳ ವಿಳಾಸವನ್ನು ನೀವು ಕಡ್ಡಾಯವಾಗಿ ಕನ್ಫರ್ಮ್ ಮಾಡಿಕೊಳ್ಳಬೇಕು. ನಂತರ ನೀವು TCಯನ್ನು ಇಶ್ಯೂ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ನೇರವಾಗಿ TCಯನ್ನು ಜನರೇಟ್ ಕೊಡಬೇಡಿ. ಅದರ ಬದಲಾಗಿ ನೀವು ಎಡಿಟ್ ಆಪ್ಷನ್ನನ್ನು ಕ್ಲಿಕ್ ಮಾಡಿ. ಆ ಎಡಿಟ್ ಆಪ್ಷನ್ನ ಕ್ಲಿಕ್ ಮಾಡಿದ ನಂತರದಲ್ಲಿ ಕೆಳಗಡೆ ಕೆಲವೊಂದಷ್ಟು ಕಾಲಮ್ಗಳನ್ನು ನೀವು ತಿದ್ದುಪಡಿ ಮಾಡಬೇಕಾಗತ್ತೆ. ಕಾಲಮ್ 11ರಲ್ಲಿ TCಯಲ್ಲಿ ಬರ್ತಕ್ಕಂಥ ಕಾಲಮ್ 11ರಲ್ಲಿ ಉನ್ನತ ಶಿಕ್ಷಣಕ್ಕಾಗಿ ಬಡ್ತಿ ಪಡೆಯಲು ಅರ್ಹತೆ ಇದೆಯೇ ಎಂಬ ಕಾಲಮ್ನಲ್ಲಿ ಎಸ್ ಅಂತೇಳಿ ಕ್ಲಿಕ್ ಮಾಡಬೇಕು. ಯಾರಿಗೆ ಎಸ್ ಅಂತ ಕ್ಲಿಕ್ ಮಾಡಬೇಕು? ಇವು ಎಕ್ಸಿಟ್ ಕ್ಲಾಸ್ಗಳಿದಾವಲ್ಲ, ಫಾರ್ ಎಕ್ಸಾಂಪಲ್ LPS ಆಗಿದ್ದರೆ 5ನೇ ತರಗತಿಗೆ ಏನು TCಯನ್ನು ಕೊಡ್ತೀರಲ್ಲ, ನೀವು ಎಸ್ ಅಂತೇಳಿ ಕೊಡಬೇಕು. 1 to 7 ಇದ್ದಾಗ 7ನೇ ಕ್ಲಾಸ್ ಪಾಸಾದಂಥ ವಿದ್ಯಾರ್ಥಿಗೆ TC ಕೊಡ್ತೀರಲ್ಲ, ಅಲ್ಲಿ ಎಸ್ ಅಂತ ಕೊಡಬೇಕು. ಹೈಸ್ಕೂಲ್ ಆದರೆ SLC ಪಾಸಾದ ನಂತರದಲ್ಲಿ TC ಕೊಡುವಾಗ ಎಸ್ ಅಂತೇಳಿ ಕೊಡಬೇಕು. ಯಾಕಂದರೆ SLC ನಂತರದಲ್ಲಿ ಅವನು PUCಗೆ ಹೋಗ್ತಾನೆ, 7ನೇ ಕ್ಲಾಸ್ ನಂತರದಲ್ಲಿ 8ನೇ ಕ್ಲಾಸ್ಗೆ ಹೋಗ್ತಾನೆ, 5ನೇ ಕ್ಲಾಸ್ ನಂತರದಲ್ಲಿ HPSಗೆ ಹೋಗ್ತಾನೆ. ಇದು ಎಕ್ಸಿಟ್ ಕ್ಲಾಸ್ಗಳಿಗೆ ಮಾತ್ರ ಈ ರೀತಿಯ ಎಸ್ ಅಂತೇಳಿ ನೀವು ಕೊಡಬೇಕಾಗತ್ತೆ. ಕಾಲಮ್ 21ರಲ್ಲಿ ಶಾಲೆಗೆ ವಿದ್ಯಾರ್ಥಿಯು ಕಡೆಯ ಬಾರಿ ಹಾಜರಾಗಿದ್ದ ದಿನಾಂಕವನ್ನು ತಮ್ಮ ದಾಖಲಾತಿಯನ್ನು ಪರಿಶೀಲಿಸಿ ಅವನು ಕಡೆ ಬಾರಿ ಯಾವ ದಿನಾಂಕದವರೆಗೂ ಇದ್ದ ಎಂಬತಕ್ಕಂಥದ್ದನ್ನು ಪರಿಶೀಲಿಸಿಕೊಂಡು ಅಲ್ಲಿ ಬರ್ತಕ್ಕಂಥ ಕ್ಯಾಲೆಂಡರನ್ನು ಬಳಸಿಕೊಂಡು ಅಥವಾ ನೇರವಾಗಿ ಟೈಪ್ ಮಾಡೋದ್ರ ಮೂಲಕ ಆ ದಿನಾಂಕವನ್ನು ನೀವು ಕನ್ಫರ್ಮ್ ಮಾಡ್ಕೋಬೇಕು, ಅಪ್ಡೇಟ್ ಮಾಡಬೇಕು. ನಂತರ ಕಾಲಮ್ 27ರಲ್ಲಿ ನಾನು ಇದೆಲ್ಲ ಹೇಳ್ತಿರ್ತಕ್ಕಂಥ ಕಾಲಮ್ಗಳು TCಯನ್ನು TC issue ಕೊಟ್ಟ ನಂತರದಲ್ಲಿ TC display ಆಗುತ್ತೆ. TC display ಆದಾಗ ಕೆಳಗಡೆ ಜನ್ರೇಟ್ ಕೇಳುತ್ತೆ, ಎಡಿಟ್ ಕೇಳುತ್ತೆ, ಪ್ರಿಂಟ್ ಕೇಳುತ್ತೆ. ಆ ಮೂರನ್ನು ಮಾಡೋದಕ್ಕಿಂತ ಮೊದಲು ನೀವು ಎಡಿಟ್ ಆಪ್ಷನ್ನ ಕ್ಲಿಕ್ ಮಾಡಿ ಇವನ್ನೆಲ್ಲವನ್ನು ಕೂಡ ಎಡಿಟ್ ಮಾಡಬೇಕಾಗತ್ತೆ. ಕಾಲಮ್ 27ರಲ್ಲಿ ವರ್ಗಾವಣೆ ಪ್ರಮಾಣ ಪತ್ರಕ್ಕಾಗಿ ಅರ್ಜಿಯನ್ನು ಸ್ವೀಕರಿಸಿದ ದಿನಾಂಕ, ನೀವು ಯಾವತ್ತ ಆ ವಿದ್ಯಾರ್ಥಿ ನಿಮಗೆ TCಗೆ ಕೊಡಬೇಕು ಅಂತ ಅರ್ಜಿ ಕೊಡ್ತಾನೋ ಆ ದಿನಾಂಕವನ್ನು ನಮೂದಿಸಬೇಕಾಗತ್ತೆ. ಕಾಲಮ್ 25ರಲ್ಲಿ ಕೊನೆಯ ಕಾಲಮ್ ಇದು. 25ರಲ್ಲಿ ನಡತೆ ಮತ್ತು ಸಚ್ಚಾರಿತ್ರ ಕಾಲಮನ್ನು ಕ್ಲಿಕ್ ಮಾಡಿ ಗುಡ್ ಎನ್ನುವುದನ್ನು ಆಯ್ಕೆ ಮಾಡಿಕೊಳ್ಬೇಕು. ಇವುಗಳನ್ನು ನಾವು TC generate ಮಾಡೋದಕ್ಕಿಂತ ಮೊದಲು ಈ ಒಂದಷ್ಟು ಅಂಶಗಳನ್ನು ತಾವು ಗಮನ ಹರಿಸಿದರೆ TCಯನ್ನು ಜನರೇಟ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಈ ಥರದ ಎಜುಕೇಷನಲ್ ವಿಡಿಯೋಸ್ಗಳ ನೋಟಿಫಿಕೇಷನ್ ತತ್ಕ್ಷಣ ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ. ಧನ್ಯವಾದಗಳು.